ಇನ್ನೊಂದು ಏನಪ್ಪ ಅಂದ್ರೆ, ಕೆಂಪಲ್ ಪಾರ್ಕ್ ಗಾರ್ಡನ್ದ ರೂಲ್ಸ್ ಏನೈತಪ್ಪ ಅಂದ್ರೆ, ರಾತ್ರಿ 9 ಗಂಟೆಯಿಂದ ಬೆಳಗಿನ 5 ಗಂಟೆಯವರೆಗೆ ಸಾರ್ವಜನಿಕರ ಉಪಯೋಗಕ್ಕೆ ನಿಷೇಧಿಸಲಾಗಿದೆ. ಈ ಸಮಯದಲ್ಲಿ ಯಾವುದೇ ವ್ಯಕ್ತಿ ಕಂಡು ಬಂದರೆ ಅವರ ವಿರುದ್ಧ ಸೂಕ್ತ ಕ್ರಮ ಅಥವಾ ದಂಡವನ್ನು ವಿಧಿಸಲಾಗುವುದು. ಸೊ ನೋಡ್ರಿ, ಪ್ರತಿ ಒಂದೊಂದು ಗಾರ್ಡನ್ದಾಗ ಒಂದೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರ್ತೈತಿ. ರೂಲ್ಸ್ ನಾವು ಎಷ್ಟು ಫಾಲೋ ಮಾಡ್ತಲ್ಲ ಅದು ನಮಗೂ ಒಳ್ಳೇದು. ಯಾಕಪ್ಪ ಅಂದ್ರೆ ರೂಲ್ಸ್ ನಾವು ಫಾಲೋ ಮಾಡಲಿಲ್ಲಪ್ಪ ಅಂದ್ರೆ ಅದು ನಮ್ಗೆ ಪ್ರಾಬ್ಲಮ್ ಐತಿ. ಒಂದು ವೇಳೆ ಫೈನು ಹಾಕ್ಬೋದು ನಮ್ಗೆ ರೂಲ್ಸ್ ಫಾಲೋ ಮಾಡಲಿಲ್ಲಪ್ಪ ಅಂದ್ರೆ. ಈ ವಿಡಿಯೋ ಯಾರ್ಯಾರು ನೋಡತ್ತಿರಲ್ಲ ಅವರೆಲ್ಲರೂ ರೂಲ್ಸ್ನ ಫಾಲೋ ಮಾಡ್ರಿ ಅಂತ ಹೇಳ್ತಾ. ಸೊ ಇದು ನಮ್ಮ ಗೋಕಾಕ್ ಫಾಲ್ಸ್ ಕೆಂಪಲ್ ಪಾರ್ಕ್ ಗಾರ್ಡನ್. ಇದರ ವಿಶೇಷತೆ ನಿಮಗೆ ಏನಾದರೂ ಗೊತ್ತಾ? ಇದನ್ನು ಯಾಕೆ ಸ್ಥಾಪನೆ ಮಾಡಿದ್ದಾರೆ ನಿಮಗೆ ಏನಾದರೂ ಗೊತ್ತಾ? ಇಲ್ಲಪ್ಪ ಅಂದರೆ ನಾನು ನಿಮಗೆ ಇವಾಗ ಹೇಳ್ತೀನಿ, ನೀವು ಕೇಳ್ತಾ ಬನ್ನಿ. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇದು ನಮ್ಮ ಗೋಕಾಕ್ ಫಾಲ್ಸ್ದಲ್ಲಿ ಇರೋ ಕೆಂಪಲ್ ಪಾರ್ಕ್ ಗಾರ್ಡನ್. ಕೆಂಪಲ್ ಪಾರ್ಕ್ ಗಾರ್ಡನ್ ಒಳಗಡೆ ಎಷ್ಟು ಶಿಲೆಗಳು ಅದಾವ ಅನ್ನೋದು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ನು. ಸೊ ಎಲ್ಲರೂ ವಿಡಿಯೋ ನೋಡಿದಾದ ಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತು ಎಲ್ಲಕ್ಕಿಂತ ಹೆಚ್ಚಾದಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ ಅಂತ ಹೇಳ್ತಾ ನಾನು ಇವಾಗ ಈ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸೊ ಎಲ್ಲರೂ ವಿಡಿಯೋ ನೋಡೋದಕ್ಕೆ ರೆಡಿ ಆಗ್ರಿ, let's go. ಹೇಳಬೇಕಪ್ಪ ಅಂದ್ರೆ ಫಸ್ಟ್ ಪಲ ಸ್ಟಾರ್ಟಿಂಗ್ ನಾನು ನಿಮ್ಗೆ ಸರಸ್ವತಿ ದೇವಿಯ ಶಿಲೆಯನ್ನು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿರಿ. ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೆ, ಸರಸ್ವತಿ ದೇವಿಯ ಶಿಲೆಯನ್ನು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಇಲ್ಲೈತಿ ನೋಡ್ರಿ. ಸೊ ಇದು ನೋಡ್ರಿ, ತುಂಬಾ ಹಳೆ ಕಾಲ ವರ್ಷದ ಶಿಲೆ ಇದು. ಈ ಶಿಲೆಯನ್ನು ಕೆತ್ತಿರೋ ಶಿಲ್ಪಿ ಯಾರು ಅಂತ ನಮಗೂ ಕೂಡ ಇನ್ನೂ ಗೊತ್ತಿಲ್ಲ. ಸೊ ಅವರಿಗೆ ನಮ್ಮ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಮುಂದಿನ ಶಿಲೆ ಯಾವುದು ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಬನ್ನಿ. ಸೊ ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೆ ನೆಕ್ಸ್ಟ್ ಶಿಲೆ ಯಾವುದು ಅಂತ ಹೇಳ್ತಾ, ಇವಾಗ ನಾನು ನಿಮ್ಗೆ ತೋರಿಸ್ತೀನಿ ರೀ. ಕೃಷ್ಣ ಪರಮಾತ್ಮ ಅವರದು ಶಿಲೆ ಇಲ್ಲಿದೆ ನೋಡ್ರಿ. ಇದೇ ನಮ್ಮ ಕೃಷ್ಣ ಪರಮಾತ್ಮ ಅವರದು ಶಿಲೆ. ಇದನ್ನು ಕೂಡ ತುಂಬಾ ಅಂದರೆ ತುಂಬ ಸಖತ್ತಾಗಿ ಕೆತ್ತಿದ್ದಾರೆ. ಸೊ ಆ ಶಿಲ್ಪಿಯೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ, ಸೊ ಆಲ್ರೆಡಿ ನಾನು ನಿಮಗೆ ಎರಡು ಶಿಲೆಗಳದು ವಿಡಿಯೋ ಮಾಡಿ ತೋರಿಸಿರೋದಾಯಿತು. ಸೊ ಇನ್ನೂ 4 ಶಿಲೆಗಳು ಅದನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ, ಇವಾಗ ಬನ್ನಿರಿ. ಸೊ ಆ್ಯಕ್ಚುಲಿ ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ, ಕೆಂಪಲ್ ಪಾರ್ಕ್ ಗಾರ್ಡನ್ ಇನ್ಸೈಡ್ದೊಳಗಡೆ ಇನ್ನೊಂದು ಸ್ಮಾಲ್ ಗಾರ್ಡನ್ ಐತಿ. ಆ ಗಾರ್ಡನ್ ಒಳಗಡೆ ಏನು ಬೆಳೆಸ್ತಾರಪ್ಪ ಅಂದ್ರೆ ಜಾಸ್ತಿ ರೋಸ್ಗಳನ್ನು ಬೆಳೆಸ್ತಾರೋ. ನಾವು ಸಣ್ಣಾಗಿದ್ದಾಗ ಏನು ಮಾಡ್ತಿದ್ವಿಪ್ಪ ಅಂದ್ರೆ ಕೆಂಪಲ್ ಪಾರ್ಕ್ ಗಾರ್ಡನ್ಗೆ ಬರೋದು, ಇಲ್ಲೊಂದು ಸ್ಮಾಲ್ ಗಾರ್ಡನ್ ಐತಲ್ರ, ಆ ಗಾರ್ಡನ್ ಒಳಗಡೆ ಜಂಪ್ ಮಾಡಿಬಿಟ್ಟು ಗುಲಾಬಿ ಹೂವು ಹರ್ಕೊಂಡ್ಬಿಟ್ಟು ಮನೆಗೆ ಹೋಗ್ತಿದ್ವು. ಸೊ ಈ ಕೆಂಪಲ್ ಪಾರ್ಕ್ ಗಾರ್ಡನ್ಗೆ ನಾವು ಬಂದಪ್ಪ ಅಂದ್ರೆ ನಮಗೆ ಅದ ನೆನಪು ಬರ್ತೈತಿ. ಇದ ನೋಡ್ರಿ, ಕೆಂಪಲ್ ಪಾರ್ಕ್ ಗಾರ್ಡನ್ ಇನ್ಸೈಡ್ದೊಳಗಡೆ ಇನ್ನೊಂದು ಸ್ಮಾಲ್ ಗಾರ್ಡನ್ ಐತ್ರಲ್ಲ, ಇದ ಗಾರ್ಡನ್ ಇರದ. ಇದ ಗಾರ್ಡನ್ ಒಳಗೆ ಜಾಸ್ತಿ ಅಂದ್ರೆ ಜಾಸ್ತಿ ರೋಸ್ಗಳನ್ನು ಬೆಳೆಸ್ತಾರೋ. ಸೊ ಇದಾದ ನಂತರ ನೆಕ್ಸ್ಟ್ ನಾನು ನಿಮ್ಗೆ ಏನು ತೋರ್ಸತ್ತನಪ್ಪ ಅಂದ್ರೆ ನಾಟ್ಯ ಸುಂದರಿ ಶಿಲೆ ಎಲ್ಲೈತೆ ಅನ್ನೋದು ನಾನು ನಿಮ್ಗೆ ತೋರಿಸ್ನು, ಬನ್ರಿ.
ಸೊ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೆ, ನಾಟ್ಯ ಸುಂದರಿ ಶಿಲೆಯನ್ನು ತೋರ್ಸೋಣ ಅಂತೇಳಿ. ಅದು ಶಿಲೆ ಇದೆ ನೋಡ್ರಿ, ಭರತನಾಟ್ಯ ಸ್ಟೈಲ್ದಾಗ ಐತಿ. ಸೊ ನಿಮ್ಗೆ ನೋಡಿದ್ರೆ ಗೊತ್ತಾಕೈತಿ ಈ ಶಿಲೆ ಯಾವುದಂತ. ನಾಟ್ಯ ಸುಂದರಿ ಶಿಲೆ ಅಂತಾರೆ ಇದಕ್ಕೆ. ಸೊ ನೋಡ್ರಿ, ನೋಡಿದ್ರಲ್ಲ. ಸೊ ನೆಕ್ಸ್ಟ್ ಯಾವ್ದನ್ನೋದು ಶಿಲೆ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿರಿ. ಸೊ ನೋಡ್ರಿ, ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೆ ಇನ್ನೊಂದು ಶಿಲೆ ಐತಿ. ಆ ಶಿಲೆ ಹೆಸರು ನಂಗೆ ಗೊತ್ತಿಲ್ಲ. ಆ ಶಿಲೆ ಎಲ್ಲೈತಿಪ್ಪ ಅಂದ್ರೆ ಇಲ್ಲೈತಿ ನೋಡ್ರಿ. ಇವಾಗ ನೋಡ್ರಿ, ನಾನು ನಿಮ್ಗೆ ಸಿಂಹ ಗರ್ಜನೆ ಶಿಲೆಯನ್ನು ತೋರಿಸ್ತೀನಿ. ಆ ಶಿಲೆ ಎಲ್ಲೈತಿಪ್ಪ ಅಂದ್ರೆ ಆ ಶಿಲೆ ಇಲ್ಲೈತಿ ನೋಡ್ರಿ. ಸೊ ಆ ಶಿಲೆ ಇಲ್ಲೈತಿ. ಸೊ ಇನ್ನೊಂದು ಶಿಲೆ ಐತಿ. ಆ ಶಿಲೆ ಎಲ್ಲೈತಿಪ್ಪ ಅಂದ್ರೆ ಇದ್ರ ಬಾಜುಕ ಐತಿ. ಆ ಶಿಲೆ ಎಲ್ಲೈತಿ ನಾ ತೋರ್ಸನು ಬನ್ರಿ. ಸೊ ನಾನು ನಿಮ್ಗೆ ಹೇಳಿದ್ದೆ ಇನ್ನೊಂದು ಸಿಂಹ ಗರ್ಜನೆ ಶಿಲೆ ತೋರ್ಸನ ಅಂತ ಹೇಳಿ. ಆ ಶಿಲೆ ಎಲ್ಲೈತಿಪ್ಪ ಅಂದ್ರೆ ಆ ಶಿಲೆ ಇಲ್ಲೈತಿ ನೋಡ್ರಿ. ಸೊ ನೋಡಿದ್ರಲ್ಲ, ಎರಡು ಸಿಂಹ ಗರ್ಜನೆ ಶಿಲೆಗಳನ್ನು ನಾನು ನಿಮ್ಗೆ ತೋರಿಸಿರೋದಾಯ್ತು ಇವಾಗ. ಸೊ ಇದು ನಮ್ಮ ಗೋಕಾಕ್ ಫಾಲ್ಸ್ ಕೆಂಪಲ್ ಪಾರ್ಕ್ ಗಾರ್ಡನ್. ಇದರ ವಿಶೇಷತೆ ನಿಮಗೆ ಏನಾದರೂ ಗೊತ್ತಾ? ಇದನ್ನು ಯಾಕೆ ಸ್ಥಾಪನೆ ಮಾಡಿದ್ದಾರೆ ನಿಮಗೆ ಏನಾದರೂ ಗೊತ್ತಾ? ಇಲ್ಲಪ್ಪ ಅಂದರೆ ನಾನು ನಿಮಗೆ ಇವಾಗ ಹೇಳ್ತೀನಿ, ನೀವು ಕೇಳ್ತಾ ಬನ್ನಿ.
ಕೆಂಪಲ್ ಉದ್ಯಾನವನ ಸ್ಥಾಪನೆ 1976. ಶ್ರೀ ಎಫ್.ಎಚ್. ಕೆಂಪಲ್ ಇವರು 30 ವರ್ಷಗಳ ಕಂಪನಿಯ ಡೈರೆಕ್ಟರ್ ಮತ್ತು ಚೇರ್ಮನ್ ಈ ಹುದ್ದೆಯ ಸಂಬಂಧದ ದ್ಯೋತಕವಾಗಿ ಗೋಕಾಕ್ ಗಿರಣಿಯ ಕೆಲಸಗಾರರು ಈ ಉದ್ಯಾನವನವನ್ನು ಅವರ ಪ್ರಶಂಸನೀಯ ಗೌರವಾರ್ಥವಾಗಿ ಅರ್ಪಿಸಿದ್ದಾರೆ. ದೂರದೃಷ್ಟಿ, ನ್ಯಾಯನಿಷ್ಠೆ ಮತ್ತು ದಯಾಶೀಲರಾದ ಇವರು ಎಲ್ಲರಿಂದ ಗೌರವವನ್ನು ಹೊಂದಿರುತ್ತಾರೆ.
ಹೇಳಬೇಕಪ್ಪ ಅಂದ್ರೆ ಈ ಗಾರ್ಡನ್ ಯಾಕೆ ಸ್ಥಾಪನೆ ಮಾಡಿದ್ದಾರೆ ಅನ್ನೋದು ನಾನು ನಿಮ್ಗೆ ಆಲ್ರೆಡಿ ಹೇಳಿದಾಯಿತು. ಸೊ ನೀವು ಕೂಡ ಕೇಳಿದ್ದಾಯಿತು, ನೋಡಿದ್ದಾಯಿತು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಏನಾದರೂ ಬೇರೆ ಆಗಿತ್ತು ಬರ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡಿರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಓಕೆ, ಬಾಯ್.